बीजेपी के लोगों, तैयार हो जाओ, हाइड्रोजन बम आ रहा है।
हाइड्रोजन बॉम्ब की बात करिए, वो आएगा, ठहर जाइए, वो आ रहा है।
ಸ್ನೇಹಿತರೆ, ಬಿಹಾರ್ ಎಲೆಕ್ಷನ್ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಹೈಡ್ರೋಜನ್ ಬಾಂಬ್ ಬರಲಿದೆ, ಬ್ಲಾಸ್ಟ್ ಆಗಲಿದೆ ಅಂತ ಅಂತಿದ್ರು. ಆ ಬ್ಲಾಸ್ಟ್ ಇದೇನಾ? ಇಡೀ ದೇಶವೇ ಈ ಘಟನೆಯನ್ನ ಖಂಡಿಸುತ್ತಿದೆ. ಆದ್ರೆ ವಿರೋಧ ಪಕ್ಷದ ನಾಯಕ ಆಗಿರುವ ರಾಹುಲ್ ಗಾಂಧಿ ಮಾತ್ರ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ಅಸಲಿಗೆ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿ ಉಗ್ರಗಾಮಿಗಳ ಪರ ನಿಲ್ಲೋದು ಯಾಕೆ? 2 ತಿಂಗಳ ಹಿಂದೆ ಮಲೇಷಿಯಾಗೆ ಹೋಗಿ ಈ ರಾಹುಲ್ ಗಾಂಧಿ ಯಾರನ್ನ ಭೇಟಿಯಾಗಿದ್ರು ಗೊತ್ತಾ? ಮತ್ತೊಂದು ಕಡೆ ಬ್ಲಾಸ್ಟ್ಗೆ ಬಳಸಬೇಕಿದ್ದ ಮತ್ತೊಂದು ಕೆಂಪು ಕಾರ್ ಸಿಕ್ಕಿದೆ. ಒಂದೇ ಬಾರಿ 32 ಜಾಗಗಳಲ್ಲಿ ಸ್ಫೋಟ ಮಾಡಲು ಪ್ಲಾನ್ ಹಾಕಿದ್ದ ಈ ಕದೀಮರು. ಆದರೆ ಪ್ಲಾನ್ ವಿಫಲವಾಗಿದ್ದು ಹೇಗೆ? ಅರೆಸ್ಟ್ ಆಗಿರುವ 8 ಜನ ಉಗ್ರಗಾಮಿಗಳು ಕೂಡ ಡಾಕ್ಟರ್ಗಳೇ. ಅವರು ಬಿಚ್ಚಿಟ್ಟಿರುವ ಸ್ಫೋಟಕ ಮಾಹಿತಿ ಏನು ಗೊತ್ತಾ? ಎಲ್ಲ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ದೇಶದ್ರೋಹಿ ಕೆಲಸಗಳನ್ನ, ಕೃತ್ಯಗಳನ್ನ ಮಾಡುವ ಇಂತಹವರನ್ನ ನಡು ರಸ್ತೆಯಲ್ಲಿ ಗುಂಡಿಕ್ಕಿ ಕೊಲ್ಲಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿರಿ. ಸದಾಕಾಲ ಉಗ್ರ ಚಟುವಟಿಕೆಗಳನ್ನ ಮಾಡುವ ಪಾಪಿ ಪಾಕಿಸ್ತಾನಕ್ಕೆ ಸರಿಯಾಗಿ ಬುದ್ಧಿ ಕಲಿಸಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಕಳೆದ 11 ವರ್ಷಗಳಿಂದ ಭಾರತದಲ್ಲಿ ದೊಡ್ಡ ಮಟ್ಟಿಗೆ ಯಾವುದೇ ಒಂದು ಉಗ್ರ ಚಟುವಟಿಕೆ ಆಗಿರಲಿಲ್ಲ. ಕೇವಲ ಜಮ್ಮು ಕಾಶ್ಮೀರದಲ್ಲಿ ಮಾತ್ರ ಅಲ್ಲೊಂದು ಇಲ್ಲೊಂದು ಇಂತಹ ಘಟನೆಗಳು ಆಗ್ತಿದ್ವು. ಆದರೆ ದೆಹಲಿಯ ಕೆಂಪು ಕೋಟೆಯ ಬಳಿ ಈ ರೀತಿ ಸ್ಫೋಟಗೊಂಡಿದ್ದು ಬರೋಬ್ಬರಿ 13 ಜನ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಯಾವುದೇ ಉಗ್ರ ಚಟುವಟಿಕೆಗಳು ನಡೆದಾಗ ಅದು ಯಾವಾಗ್ಲೂ ಒಂದು ಧರ್ಮಕ್ಕೆ ಸೇರಿದವರಂತೆ ಆಗಿರುತ್ತದೆ. ಈಗಲೂ ದೆಹಲಿ ಬ್ಲಾಸ್ಟ್ನಲ್ಲಿ ಅದೇ ರೀತಿ ಆಗಿದೆ. 7 ಜನರು ಉಗ್ರರನ್ನ ಎನ್ಐಎ ವಶಕ್ಕೆ ಪಡೆದಿದೆ. ಎಲ್ಲರೂ ಕೂಡ ಇಸ್ಲಾಂ ಧರ್ಮಕ್ಕೆ ಸೇರಿದವರೇ ಆಗಿದ್ದಾರೆ. ಇನ್ನು ತನಿಖೆಯಲ್ಲಿ ಸ್ಫೋಟಕ ಮಾಹಿತಿಗಳನ್ನ ಹೊರತೆರೆಯಲಾಗಿದೆ. ಇನ್ನು ಈ ದಾಳಿಯನ್ನು ಜೈಷ್ ಎ ಮೊಹಮ್ಮದ್ ಸಂಘಟನೆಯು ಮಾಡಿರುವುದಾಗಿ ಒಪ್ಪಿಕೊಂಡಿದೆ. ಅಷ್ಟೇ ಅಲ್ಲದೆ ಆಪರೇಷನ್ ಸಿಂಧೂರದ ಪ್ರತೀಕವಾಗಿ ಇದನ್ನ ಮಾಡಲಾಗಿದೆ ಎಂದು ಜೈಷ್ ಎ ಮೊಹಮ್ಮದ್ ಸಂಘಟನೆ ಹೇಳಿದೆ. ಇನ್ನು ಈ ಉಗ್ರರಿಗೆ, ಉಗ್ರ ಸಂಘಟನೆಗಳಿಗೆ ಸರಿಯಾಗಿ ಬುದ್ಧಿಯನ್ನ ಕಲಿಸ್ತೀವಿ ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಆದರೆ ವಿಪಕ್ಷ ನಾಯಕರಾದ ರಾಹುಲ್ ಗಾಂಧಿ ಮಾತ್ರ ಇದರ ಬಗ್ಗೆ ಬಾಯೇ ಬಿಡುತ್ತಿಲ್ಲ. ಇನ್ನು ಸ್ಫೋಟಕ್ಕೆ i20 ಕಾರನ್ನ ಬಳಸಲಾಗಿತ್ತು. ಈ ಕಾರ್ ಕೂಡ ಪುಲ್ವಾಮಾಗೆ ಸೇರಿದ್ದ ಡಾಕ್ಟರ್ ಉಮರ್ ಮೊಹಮ್ಮದ್ ಚಾಲನೆ ಮಾಡ್ತಿದ್ದ ಎಂದು ಹೇಳಲಾಗ್ತಿದೆ.
ಕೆಂಪು ಕೋಟೆಯ ಸುತ್ತ ನೂರಾರು ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಈ ದೃಶ್ಯಗಳು ದಾಖಲಾಗಿವೆ. ಸ್ಫೋಟ ಮಾಡೋ 3 ಗಂಟೆಗಳ ಮೊದಲಿನಿಂದಲೂ ಸಹ ಈ ವ್ಯಕ್ತಿ ಆ ಜಾಗದಲ್ಲಿ ಓಡಾಡ್ತಿದ್ದ ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಇನ್ನು ಟೋಲ್ನಲ್ಲೂ ಕೂಡ ಈ ಕಾರ್ ಪತ್ತೆಯಾಗಿದೆ. ಅದರಲ್ಲೂ ಈ ವ್ಯಕ್ತಿ ಮಾಸ್ಕ್ ಅನ್ನ ಬಳಸಿರೋದನ್ನ ನೋಡಬಹುದು. ಕೆಂಪು ಕೋಟೆಯ ಬಳಿಯ ಮೆಟ್ರೋ ಸಿಗ್ನಲ್ನ ಹತ್ತಿರ ಟ್ರಾಫಿಕ್ನಲ್ಲಿ ಸೋಮವಾರ ಸಂಜೆ ಕಾರ್ ಒಂದು ನಿಧಾನವಾಗಿ ಚಲಿಸುತ್ತಿದ್ದ ವೇಳೆ ಈ ಘಟನೆ ನಡೆದಿದೆ. ಮತ್ತು ಇದರ ಬೆನ್ನಲ್ಲೇ ದೇಶಾದ್ಯಂತ ಹೈ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಈ ಕೃತ್ಯದ ಹಿಂದಿರುವ ತಾರಿಕ್ ಅಹಮದ್, ಅಮೀರ್ ರಶೀದ್ ಮತ್ತು ಉಮರ್ ರಶೀದ್ ರನ್ನು ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ ಮತ್ತು ತನಿಖೆ ತೀವ್ರಗೊಂಡಿದೆ. ಇದರಲ್ಲಿ ಅನೇಕ ಮಾಹಿತಿಗಳನ್ನ ಎನ್ಐಎ ಅವರು ಭೇದಿಸಿದ್ದಾರೆ. ಈ ಉಗ್ರರು ಟಾರ್ಗೆಟ್ ಮಾಡಿದ್ದದ್ದು ಕೇವಲ ದೆಹಲಿ ಒಂದು ಮಾತ್ರವಲ್ಲ, ಭಾರತದ 4 ನಗರಗಳಲ್ಲಿ ಒಂದೇ ಬಾರಿಗೆ 32 ಕಾರ್ಗಳನ್ನ ಬಳಸಿ ಸ್ಫೋಟ ಮಾಡಿ ಜನರನ್ನು ಬಲಿ ತೆಗೆದುಕೊಂಡು ಕೋಲಾಹಲ ಉಂಟು ಮಾಡಬೇಕು ಎಂಬುದು ಇವರ ಪ್ಲಾನ್ ಆಗಿತ್ತು. ಆದರೆ ಯಾವಾಗ ದೆಹಲಿ ಬ್ಲಾಸ್ಟ್ ಇಂಟೆಲಿಜೆನ್ಸ್ ಏಜೆನ್ಸಿಗಳ ನಿದ್ದೆಗೆಡಿಸ್ತೋ ಆಗ ಅವರ ಪ್ಲಾನ್ ಉಲ್ಟಾಪಲ್ಟಾ ಆಗೋಯ್ತು. ಈಗ ಮತ್ತೊಂದು ಕೆಂಪು ಇಕೋಸ್ಪೋರ್ಟ್ ಕಾರ್ ಕೂಡ ಪತ್ತೆಯಾಗಿದೆ. ಈ ಕಾರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಕಾರನ್ನು ಹರಿಯಾಣದ ಕಂಡಾವಾಲಿ ಗ್ರಾಮದ ಬಳಿ ನಿಲ್ಲಿಸಲಾಗಿದ್ದ ಒಂದು ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಇನ್ನು ಈ ಕಾರ್ನ ಮಾಲೀಕರಾದ ಉಮರ್ ನಬಿ ಹಾಗೂ i20 ಕಾರ್ನ ವ್ಯಕ್ತಿಯಾಗಿದ್ದ ಉಮರ್ ಖಾಲಿದ್ ಇಬ್ಬರು ಕೂಡ ಇದೇ ವರ್ಷದ ಆರಂಭದಲ್ಲಿ ಟರ್ಕಿಗೆ ಹೋಗಿದ್ರು. ದುಡಿಯೋಕೆ, ಜೀವನ ಮಾಡೋಕೆ ಭಾರತ ಬೇಕು. ಆದ್ರೆ ಒಂದು ಧರ್ಮದ ದೇವರನ್ನ ಮೆಚ್ಚಿಸೋಕೆ ಭಾರತದಲ್ಲಿ ಇಂತಹ ನೀಚ ಕೆಲಸಗಳನ್ನ ಮಾಡೋದು ಯಾಕೆ? ಈ ಘಟನೆ ಈಗ ನಡೆದಿದೆ ಅಂದ್ರೆ, ರಷ್ಯಾದ ಪ್ರೆಸಿಡೆಂಟ್ ಪ್ಯೂಟಿನ್ ಭಾರತಕ್ಕೆ ಇದೇ ತಿಂಗಳು ಬರಬೇಕಿತ್ತು. ಆಗಸ್ಟ್ನಲ್ಲೂ ಮೋದಿ SCO ಸಮ್ಮಿಟ್ಗೆ ಚೈನಾಗೆ ಹೋದಾಗ ಅಲ್ಲಿ ಮೋದಿಯವರನ್ನೇ ಮುಗಿಸುವಂತಹ ಪ್ಲಾನ್ ಮಾಡಿದ್ರು. ಆಗ್ಲೂ ಇದೇ ರಷ್ಯಾದ ಅಧ್ಯಕ್ಷ ಪ್ಯೂಟಿನ್ ರವರೇ ಮೋದಿ ಅವರನ್ನ ಅವರ ಕಾರ್ನಲ್ಲಿ ಕರೆದುಕೊಂಡು ಹೋಗಿ ಸುರಕ್ಷಿತವಾಗಿ ಭಾರತಕ್ಕೆ ಹಿಂತಿರುಗಿ ಬರುವಂತೆ ಮಾಡಿದ್ರು. ಮತ್ತೊಂದು ಕಡೆ ಇದೇ ತಿಂಗಳ ನವೆಂಬರ್ 25ರಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರಧಾನಿ ಮೋದಿಯವರೇ ಧ್ವಜಾರೋಹಣ ಮಾಡುವ ಕಾರ್ಯಕ್ರಮವಿತ್ತು. ಆಗ್ಲೂ ಕೂಡ ಇಂತಹ ಕೃತ್ಯ ನಡೆಸಬೇಕೆಂದು ಉಗ್ರರು ಪ್ಲಾನ್ ಮಾಡಿಕೊಂಡಿದ್ರು. ಇಂತಹ ಘಟನೆಗಳು ಬೆಳೆಯುತ್ತಿರುವ ದೇಶಗಳಲ್ಲಿ ಸರ್ವೇ ಸಾಮಾನ್ಯ.
ನೀವು ನೋಡಿರಬಹುದು, ಪಾಕಿಸ್ತಾನದಲ್ಲಿ 2-3 ವರ್ಷಕ್ಕೊಮ್ಮೆ ಪ್ರಧಾನಿಯವರು ಚೇಂಜ್ ಆಗ್ತಿರ್ತಾರೆ. ಅವರು ಯಾವಾಗಲೂ ದುಡ್ಡು ಇಲ್ಲದೆ IMF ಬಳಿ ಭಿಕ್ಷೆ ಬೇಡ್ತಿರ್ತಾರೆ. ನೇಪಾಳದಲ್ಲೂ ಕೂಡ ಇತ್ತೀಚೆಗಷ್ಟೇ ಸರ್ಕಾರದ ವಿರುದ್ಧ ಜೆನ್ಜಿ ತಿರುಗಿ ಬಿದ್ದು ಸರ್ಕಾರವೇ ಪತನವಾಗೋ ಹಾಗೆ ಮಾಡಿತ್ತು. ಬಾಂಗ್ಲಾದೇಶದಲ್ಲೂ ಕೂಡ ಹೀಗೆ ಆಗಿತ್ತು. ಯಾವುದೇ ದೇಶ ತೆಗೆದುಕೊಂಡ್ರೂ ನೆಮ್ಮದಿ ಇಲ್ಲ. ಆದರೆ ಭಾರತದಲ್ಲಿ ಮೋದಿಯಂತಹ ಬಲಿಷ್ಠ ನಾಯಕ ಇರುವಂತಹ ಕಾರಣ ಭಾರತದ ಒಳಗೆ ಇಂತಹ ಕೃತ್ಯ ನಡೆಯಲು ಬಿಟ್ಟಿರಲಿಲ್ಲ. ಪುಲ್ವಾಮಾ ಇರಬಹುದು, ಪೆಹಲ್ಗಾಮ್ ಇರಬಹುದು, ಎಲ್ಲ ಜಮ್ಮು ಕಾಶ್ಮೀರದಲ್ಲೇ ನಡೆದಿರೋದು. ಆದರೆ ಈಗ ದೆಹಲಿಯ ಕೆಂಪು ಕೋಟೆಯ ಬಳಿ ಇಂತಹ ಕೃತ್ಯ ಮಾಡಿದ್ದಾರೆ. ಇಂತಹ ಘಟನೆಗಳು ನಡೆದಾಗ ಅಮಾಯಕರು ಸಾವನ್ನಪ್ಪುತ್ತಾರೆ. ಆಗ ಜನರು ಸರ್ಕಾರದ ವಿರುದ್ಧ ತಿರುಗಿ ಬೀಳಲಿ ಮತ್ತು ದೇಶದಲ್ಲಿ ಅಶಾಂತಿ ಉಂಟಾಗಲಿ ಎಂಬುದೇ ಅವರ ಪ್ಲಾನ್. ಯಾಕಂದ್ರೆ ಕಳೆದ 10 ವರ್ಷಗಳಲ್ಲಿ ಭಾರತ ದೇಶ ಇಡೀ ಪ್ರಪಂಚದ GDPಯಲ್ಲಿ 11ನೇ ಸ್ಥಾನದಿಂದ 4ನೇ ಸ್ಥಾನಕ್ಕೆ ಬಂದಿದೆ. ಇದೇ ವೇಗದಲ್ಲಿ ಸಾಗಿದರೆ 2050ರ ವೇಳೆಗೆ ಭಾರತವೇ ನಂಬರ್ 1 ಆಗಲಿದೆ. ಆದರೆ ಅಮೆರಿಕಾಗೆ, ಚೈನಾ ಅಥವಾ ಯುರೋಪ್ ರಾಷ್ಟ್ರಗಳಿಗೆ ಇದು ಇಷ್ಟಾನೇ ಇಲ್ಲ. ಅದಕ್ಕೆ ಹಿಂದೆ ನಿಂತು ಇಂತಹ ಕೆಲಸಗಳನ್ನ ಮಾಡಿಸ್ತಾ ಇರುತ್ತೆ. ಇನ್ನು ನಮ್ಮ ದೇಶದಲ್ಲಿರುವಂತಹ ಹಲವು ಗುಲಾಮರು ಇದು ಎಲೆಕ್ಷನ್ ಗಿಮಿಕ್ ಅಂತಿದ್ದಾರೆ. ಇದೇ ವರ್ಷ ಪೆಹಲ್ಗಾಮ್ ದಾಳಿ ನಡೆದಾಗ ಆಗ್ಲೂ ಕೂಡ ಎಲೆಕ್ಷನ್ನೇನಾ? ನಮ್ಮ ದೇಶದಲ್ಲಿ ಪ್ರತಿ ವರ್ಷ ರಾಜ್ಯದ ಚುನಾವಣೆಗಳು ಇದ್ದೇ ಇರುತ್ತವೆ. ಈ ವರ್ಷ ದೆಹಲಿ, ಹರಿಯಾಣ, ಬಿಹಾರ್ ಎಲೆಕ್ಷನ್, ಮುಂದಿನ ವರ್ಷ ತಮಿಳುನಾಡು, ವೆಸ್ಟ್ ಬೆಂಗಾಲ್ ಚುನಾವಣೆ, ಅದರ next year Uttar Pradesh, Madhya Pradesh, Rajasthan. So election ಇಲ್ಲದೆ ಇರುವಂತಹ ವರ್ಷನೇ ಇಲ್ಲ. ಎಲ್ಲದಕ್ಕೂ ಎಲೆಕ್ಷನ್ಗೆ ಹೋಲಿಸೋದು ಎಡಪಂಥಿಗಳ ಮೈಂಡ್ಸೆಟ್. ಸ್ನೇಹಿತರೆ, ಈ ಫೋಟೋಲಿ ನೀವು ನೋಡಬಹುದು, 2004ರಿಂದ 2014ರವರೆಗೆ ಕಾಂಗ್ರೆಸ್ನ UPA ಸರ್ಕಾರ ಇದ್ದಾಗ ನಡೆದ ಬ್ಲಾಸ್ಟ್ಗಳ ವಿವರ. ಜಮ್ಮು ಕಾಶ್ಮೀರ್ನಿಂದ ಹಿಡಿದು ದಕ್ಷಿಣದ ಬೆಂಗಳೂರು ಮತ್ತು ಚೆನ್ನೈನವರೆಗೆ ಎಲ್ಲಾ ಜಾಗಗಳಲ್ಲಿ ಬ್ಲಾಸ್ಟ್ ಆಗಿ ಸಾವಿರಾರು ಅಮಾಯಕರು ಸಾವನ್ನಪ್ಪಿದ್ದಾರೆ. ಆದರೆ ಈಗ ದೆಹಲಿ ಬ್ಲಾಸ್ಟ್ಗೆ ಮೋದಿ ರಾಜೀನಾಮೆ ಕೇಳ್ತಿದ್ದಾರೆ ಈ ಕಾಂಗ್ರೆಸ್ಸಿಗರು. ಇನ್ನು ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮೊದಲೇ ಹೈಡ್ರೋಜನ್ ಬಾಂಬ್ ಬರುತ್ತೆ ಅಂತ ಬಡ್ಕೋತಿದ್ರು. ಅದು ಇದೇನಾ ಅಂತ ಒಂದು ಸರಿ ಅವರನ್ನ ಕೇಳಲೇಬೇಕು. ಇನ್ನು 2 ತಿಂಗಳ ಹಿಂದೆ ಇದೇ ರಾಹುಲ್ ಗಾಂಧಿ ಮಲೇಷ್ಯಾಗೆ ಹೋಗಿ ಅಲ್ಲಿನ ಮುಸಲ್ಮಾನ್ ಮೌಲ್ವಿಗಳನ್ನ, ದೇಶದ್ರೋಹಿಗಳನ್ನ ಮೀಟ್ ಆಗಿದ್ದು ಯಾಕೆ? ಆ ಸಂದರ್ಭದಲ್ಲಿ ಭಾರತ ಸರ್ಕಾರದ ಸೆಕ್ಯೂರಿಟಿಯನ್ನು ತಿರಸ್ಕರಿಸಿ ಒಬ್ಬರೇ ಗುಪ್ತವಾಗಿ ಹೋಗಿದ್ದಿದ್ದು ಯಾಕೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನಮ್ಮ ಜನರೇ ಅರ್ಥ ಮಾಡ್ಕೊಳ್ಬೇಕು. ಎಲ್ಲದಕ್ಕೂ ಮೋದಿಯವರನ್ನ ದೂಷಿಸೋ ಈ ರಾಹುಲ್ ಗಾಂಧಿ ಈಗ ಬ್ಲಾಸ್ಟ್ನ ಬಗ್ಗೆ ಬಾಯಿ ಬಿಡ್ತಿಲ್ಲ.
ಬಾಯಿ ಬಿಟ್ರೆ ಮುಸ್ಲಿಮರು ಕಾಂಗ್ರೆಸ್ಗೆ ವೋಟ್ ಹಾಕಲ್ಲ ಅನ್ನುವ ಭಯ ಇರಬೇಕು. ದೇಶಕ್ಕೆ ಏನು ಆಗಬಾರದು ಅಂತ ನಮ್ಮ ಬಾರ್ಡರ್ನಲ್ಲಿ ಸದಾ ಸೈನಿಕರು ಹಗಲು ರಾತ್ರಿ ಅನ್ನದೆ 365 ದಿನಾನೂ ಕಾವಲು ಕಾಯ್ತಾರೆ. ಆದ್ರೆ ದೇಶದ ಒಳಗೆ ಇದ್ಕೊಂಡೆ ಇಂತಹ ನಮತ್ಕರಾಮ್ ಕೆಲಸವನ್ನ ಮಾಡೋರಿಗೆ ಏನ್ ಹೇಳಬೇಕೋ ಗೊತ್ತಿಲ್ಲ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿರಿ. ಆಗ ಅಸಲಿ ವಿಷಯ ಹೊರಬರಲಿದೆ. ಧನ್ಯವಾದಗಳು.